ಅಮೆರಿಕ ವಿದೇಶಿ ವಿದ್ಯಾರ್ಥಿಗಳಿಗೆ ವೀಸಾ ಕೊಟ್ಟು ದೇಶದೊಳಗೆ ಪ್ರವೇಶ ಕೊಡೋಕೆ ಮೀನಾಮೇಷ ಎಣಿಸುತ್ತಿದೆ. ವೀಸಾ ಸಂದರ್ಶನವನ್ನು ನಿಲ್ಲಿಸಿ ವಿದ್ಯಾರ್ಥಿಗಳ ಎದೆಬಡಿತವನ್ನು ಹೆಚ್ಚಿಸಿದೆ. ಈ ನಡುವೆ ಭಾರತ ಸೇರಿದಂತೆ ಹಲವು ರಾಷ್ಟ್ರಗಳ ವಿದ್ಯಾರ್ಥಿಗಳು ಯುರೋಪ್ ಹಾಗೂ ಯುಎಇ ಕಡೆಗೆ ಮುಖ ಮಾಡಿದ್ದಾರೆ. ದುಬೈ, ಅಬುಧಾಬಿಯ ಯೂನಿವರ್ಸಿಟಿಗಳಿಗೆ ವಿದೇಶಿ ವಿದ್ಯಾರ್ಥಿಗಳಿಂದ ಬರುತ್ತಿರುವ ಅಪ್ಲಿಕೇಶನ್ಗಳ ಸಂಖ್ಯೆ ಏರಿಕೆಯಾಗಿದೆ. ಇದೊಂದು ಹೊಸ ಬೆಳವಣಿಗೆಯನ್ನು ಸೂಚಿಸುತ್ತಿದೆ. ಯುಎಸ್ ಬಿಟ್ಟು ಯುಎಇ ಕಡೆಗೆ ಗಮನ. ಬದಲಾದ ವಿದೇಶಿ ವಿದ್ಯಾರ್ಥಿಗಳ ಆಯ್ಕೆ. ವಿದ್ಯಾರ್ಥಿಗಳು ಕೋರ್ಸುಗಳ ಬಗ್ಗೆ ತಲೆಕೆಡಿಸಿಕೊಂಡು ಮುಂದಿನ ಹಂತದ ವಿದ್ಯಾಭ್ಯಾಸದ ಪ್ಲಾನ್ ಮಾಡಿಕೊಂಡು ಭವಿಷ್ಯದ ಬಗ್ಗೆ ಗಮನ ಕೊಡಬೇಕಾದವರು ಈಗ ವೀಸಾ ಜಂಜಾಟದಲ್ಲಿ ಸಿಲುಕಿ ಒದ್ದಾಡುತ್ತಿದ್ದಾರೆ. ಅಮೆರಿಕ, ಬ್ರಿಟನ್ ಹಾಗೂ ಕೆನಡಾದ ಯೂನಿವರ್ಸಿಟಿಗಳಲ್ಲಿ ಮಾಸ್ಟರ್ಸ್ ಅಥವಾ ಡಿಗ್ರಿ ಪಡೆಯೋಕೆ ಏಷ್ಯಾ ಭಾಗದಿಂದ ಹೆಚ್ಚಿನ ವಿದ್ಯಾರ್ಥಿಗಳು ಪ್ರಯತ್ನ ಮಾಡ್ತಾರೆ. ಈಗಂತೂ ವಿದ್ಯಾರ್ಥಿಗಳಿಗೆ ವೀಸಾ ಸಿಗುವುದೇ ದೊಡ್ಡ ಸವಾಲಿನ ಕೆಲಸವಾಗಿ ಹೋಗಿದೆ. ವೀಸಾ ಸಿಕ್ಕರೂ ಸೋಷಿಯಲ್ ಮೀಡಿಯಾ ಪರಿಶೀಲನೆಯಲ್ಲಿ ಏನಾದ್ರೂ ಡೌಟ್ ಬಂದ್ರೆ ಅಲ್ಲಿಗೆ ವೀಸಾ ಕಥೆ ಮುಗಿದಂತೆ. ಅಷ್ಟೇ ಅಲ್ಲದೆ ಯೂನಿವರ್ಸಿಟಿಗೆ ಲಕ್ಷಾಂತರ ರೂಪಾಯಿ ಫೀಸ್ ಕೊಟ್ಟು ಸೇರಬೇಕು. ಅಲ್ಲಿ ವಾಸ್ತವ್ಯ, ಊಟ ತಿಂಡಿಗಳಿಗೂ ಹೆಚ್ಚುವರಿ ಖರ್ಚುಗಳು ಇರುತ್ತೆ. 3-4 ವರ್ಷದ ಕೋರ್ಸ್ ಮುಗಿಸೋಷ್ಟ್ರಲ್ಲಿ ಖರ್ಚು ಕೋಟಿಗ ಹತ್ತಿರ ಮುಟ್ಟಿರುತ್ತೆ. ಇನ್ನು ಡಿಗ್ರಿ ಮುಗಿದ ಮೇಲೆ 2 ವರ್ಷ ಅಲ್ಲೇ ಕೆಲಸ ಮಾಡೋಕೆ ಸಿಕ್ತಿದ್ದ ಅವಕಾಶಕ್ಕೂ ಈಗ ಕತ್ತರಿ ಬೀಳುತ್ತಿದೆ. ಇಂಥ ಸ್ಥಿತಿಯಲ್ಲಿ ಅಮೆರಿಕಕ್ಕೆ ಹೋಗಬೇಕಾ ಅನ್ನೋ ಯೋಚನೆ ವಿದ್ಯಾರ್ಥಿಗಳಲ್ಲಿ ಮೂಡುತ್ತಿದೆ. ಹಾಗಾಗಿಯೇ ಅವರು ಪರ್ಯಾಯ ಮಾರ್ಗಗಳನ್ನು ಹುಡುಕುತ್ತಿದ್ದಾರೆ. ತಮ್ಮದೇ ದೇಶದಲ್ಲಿ ಅತ್ಯುತ್ತಮ ಯೂನಿವರ್ಸಿಟಿಗಳಲ್ಲಿ ಸೀಟ್ ಸಿಗದೆ ಹೋದಾಗ ಬೇರೆ ದೇಶಗಳತ್ತ ವಿದ್ಯಾರ್ಥಿಗಳು ಗಮನ ಕೊಡ್ತಿದ್ದಾರೆ. ಏಷ್ಯಾ, ಆಫ್ರಿಕಾ ಹಾಗೂ ಮಧ್ಯಪ್ರಾಚ್ಯದ ಬಹಳಷ್ಟು ವಿದ್ಯಾರ್ಥಿಗಳು ಯುನೈಟೆಡ್ ಅರಬ್ ಎಮಿರೇಟ್ಸ್ ಬಗ್ಗೆ ಆಸಕ್ತಿ ತೋರಿಸಿದ್ದಾರೆ. ಅಲ್ಲಿನ ದುಬೈ, ಅಬುಧಾಬಿ ಹಾಗೂ ಅಜಮಾನ್ನಲ್ಲಿರುವ ಶಿಕ್ಷಣ ಸಂಸ್ಥೆಗಳಲ್ಲಿ ಬೆಸ್ಟ್ ಕಾಲೇಜ್, ಯೂನಿವರ್ಸಿಟಿಗಳಿಗೆ ಅಪ್ಲೈ ಮಾಡ್ತಿದ್ದಾರೆ. ಅಮೆರಿಕದ ಹಾರ್ವರ್ಡ್ ರೀತಿಯ ಯೂನಿವರ್ಸಿಟಿಗಳಿಗೆ ವಿದೇಶಿಯರು ಅಡ್ಮಿಷನ್ ಪಡೆಯೋಕೆ ಸಾಧ್ಯ ಆಗ್ತಿಲ್ಲ. ಟ್ರಂಪ್ ಆಡಳಿತವು ಹತ್ತಾರು ನಿರ್ಬಂಧಗಳನ್ನು ಆ ಯೂನಿವರ್ಸಿಟಿಗಳ ಮೇಲೆ ಹೇರಿದೆ. ಬದಲಾಗುತ್ತಿರುವ ವಲಸೆ ನೀತಿಗಳು ವಿದ್ಯಾರ್ಥಿಗಳನ್ನು ಅತಂತ್ರಗೊಳಿಸುತ್ತಿವೆ. 2025ರಲ್ಲಿ ಯುಎಇಯ ಬಹುತೇಕ ಯೂನಿವರ್ಸಿಟಿಗಳಲ್ಲಿ ಸೆಪ್ಟೆಂಬರ್ನಿಂದ ಹೊಸ ಕೋರ್ಸುಗಳು ಶುರುವಾಗುತ್ತಿವೆ. ದುಬೈನ ಹೆರಿಯೋಟ್ ವಾಟ್ ಯೂನಿವರ್ಸಿಟಿಯಲ್ಲಿ ಅರ್ಜಿ ಸಲ್ಲಿಕೆಯಾಗಿರುವ ಪ್ರಮಾಣವು ಕಳೆದ ವರ್ಷಕ್ಕೆ ಹೋಲಿಸಿದರೆ 53.5%ರಷ್ಟು ಏರಿಕೆಯಾಗಿದೆ. ಜಾಗತಿಕ ಮಟ್ಟದಲ್ಲಿ ವಿದ್ಯಾರ್ಥಿಗಳಿಗೆ ಎದುರಾಗಿರುವ ವೀಸಾ ನಿರ್ಬಂಧವೇ ಈ ಬೆಳವಣಿಗೆಗೆ ಕಾರಣ ಎಂದು ವರದಿಯಾಗಿದೆ. ಪಾಲಕರು, ವಿದ್ಯಾರ್ಥಿಗಳಿಂದ ಹೆಚ್ಚಿದ ಎನ್ಕ್ವೈರಿ. ಉತ್ತಮ ಶೈಕ್ಷಣಿಕ ವ್ಯವಸ್ಥೆಯ ಜೊತೆಗೆ ವಿದೇಶಿ ವಿದ್ಯಾರ್ಥಿಗಳಿಗೆ ಸುರಕ್ಷಿತ ತಾಣವಾಗಿಯೂ ದುಬೈ ಹಾಗೂ ಅಬುಧಾಬಿ ಹೆಸರಾಗಿವೆ. ಅಜಮಾನ್ನ ಗಲ್ಫ್ ಮೆಡಿಕಲ್ ಯೂನಿವರ್ಸಿಟಿಗೂ ಆಫ್ರಿಕಾ, ಏಷ್ಯಾ ಭಾಗಗಳಿಂದ ಅರ್ಜಿ ಸಲ್ಲಿಕೆಯಲ್ಲಿ ಹೆಚ್ಚಳ ಕಂಡಿದೆ. ಅದರಲ್ಲೂ ಅಮೆರಿಕಕ್ಕೆ ತೆರಳಬೇಕು ಎಂದು ಪ್ಲಾನ್ ಮಾಡಿದ್ದ ವಿದ್ಯಾರ್ಥಿಗಳು ಯುಎಇಯ ಯೂನಿವರ್ಸಿಟಿಗಳಲ್ಲಿ ವಿಚಾರಿಸುತ್ತಿದ್ದಾರೆ. ಹಲವು ದೇಶಗಳಿಂದ ಬಹಳಷ್ಟು ವಿದ್ಯಾರ್ಥಿಗಳು ಹಾಗೂ ಪಾಲಕರು ದುಬೈ, ಅಬುಧಾಬಿಯ ಶಿಕ್ಷಣ ಸಂಸ್ಥೆಗಳಲ್ಲಿ ಎನ್ಕ್ವೈರಿ ಮಾಡ್ತಿದ್ದಾರೆ. ಯುಎಇಗೆ ವೀಸಾ ವ್ಯವಸ್ಥೆಯು ಚೆನ್ನಾಗಿದೆ ಹಾಗೂ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಜೊತೆಗೆ ಪಾರ್ಟ್ ಟೈಮ್ ಕೆಲಸ ಮಾಡೋದಕ್ಕೂ ಅವಕಾಶಗಳಿದೆ.
ವೈದ್ಯಕೀಯ, ತಂತ್ರಜ್ಞಾನ, ಹಣಕಾಸು ಸೇರಿದಂತೆ ಹಲವು ವಲಯಗಳಲ್ಲಿ ವಿದೇಶಿ ವಿದ್ಯಾರ್ಥಿಗಳು ಆಸಕ್ತಿ ತೋರಿಸಿದ್ದಾರೆ. ಅಬುಧಾಬಿಯ ಕೆಲವು ಯೂನಿವರ್ಸಿಟಿಗಳಲ್ಲಿ ವಿದೇಶಿ ವಿದ್ಯಾರ್ಥಿಗಳ ಅರ್ಜಿಗಳು ಕಳೆದ ವರ್ಷಗಳಿಗಿಂತ ಡಬಲ್ ಆಗಿರೋದಾಗಿ ವರದಿಯಾಗಿದೆ.